ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my channel. Last ವ್ಲಾಗಲ್ಲಿ ನಮ್ಮ ಮನೆ ಪಟಾಕಿ ಶಾಪಿಂಗ್ ವೀಡಿಯೋಸ್ ಎಲ್ಲ ನೋಡಿದ್ರಿ. ಇವತ್ತು ಆ್ಯಕ್ಚುಯಲ್ ಹಬ್ಬದ ವೀಡಿಯೋ ನಿಮಗೆ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಹಬ್ಬಕ್ಕೆ ಹಿಂದಿನ ದಿವಸ, ಅಂದರೆ ಹಬ್ಬಕ್ಕೆ ನಮಗೆ ಕಜ್ಜಾಯ ಬೇಕು ಪೂಜೆ ಮಾಡೋದಕ್ಕೆ. ಸೊ ಅದಕ್ಕೆ ಕಜ್ಜಾಯ ಮಾಡೋದಕ್ಕೆ ಹಿಂದಿನ ದಿವಸ ಇಲ್ಲಿ ನಾನು ಪೂಜೆ ಮಾಡಿ ಹೊಸ ಪಾತ್ರೆಯಲ್ಲಿ ಅಕ್ಕಿನ ನೆನೆ ಹಾಕ್ತಾಯಿದ್ದೀನಿ ಕಜ್ಜಾಯಕ್ಕೆ. ನಾನು 1 kg ಅಕ್ಕಿ ತೊಗೊಂಡಿದ್ದೀನಿ, because ನಮ್ಮ ಮನೇಲಿ ಬಿಸಿ ಬಿಸಿ ಕಜ್ಜಾಯ ಅಷ್ಟೇ ಇಷ್ಟಪಡ್ತಾರೆ. ಸೊ 1 kg ಸಾಕು. ನಮ್ಮ ಅಮ್ಮನ ಮನೇಲಿ ಜಾಸ್ತಿ ಹಾಕಿದರು, ಸೊ ಬೇಕಾದರೆ ಅಲ್ಲಿಂದಾನೇ ತೊಗೊಳ್ಳೋಣ. ಸೊ ಪೂಜೆ ಮಾಡೋಕ್ಕೆ ಮಾತ್ರ ನಾನು ಇಲ್ಲಿ ಬೇಕೇ ಬೇಕು, ನಮ್ಮ ಮನೇಲೇ ಹಾಕಬೇಕು. ಸೊ ಅವ್ರ ಹತ್ರ ನಾನು ಇಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾನಿಲ್ಲಿ 1 kg ಹಾಕ್ತಾಯಿದ್ದೀನಿ. ಅಕ್ಕಿ ನೆನೆ ಹಾಕ್ಬಿಟ್ಟು ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಹೋಗಿ ಬಂದು ಅವತ್ತು ಈವ್ನಿಂಗು ನೋಡಿ ಅಕ್ಕಿ ನೆನೆಸಿಟ್ಟಿರೋದನ್ನು ಇಲ್ಲಿ ಸೋರ್ಸ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಅಮ್ಮ ಮನೆಗೆ ಬಂದಿದ್ದೆ. ಇಲ್ಲಿ ಅವ್ರು ಎಷ್ಟು ಹಾಕಿದ್ದಾರೆ ಅಂದರೆ 9 kg ಹಾಕಿದ್ದಾರೆ. ಈ ಪಾತ್ರೆ ತುಂಬ ನೆನೆಹಾಕಿದ್ದಾರೆ. ಸೊ ಅವ್ರು ನೋಡಿ ಇಷ್ಟು ಹಾಕಿದಾರಲ್ವ, ಸೊ ನಾನು ಪೂಜೆಗೆ ಮಾತ್ರ ಬೇಕು ಅಂತ 1 kg ಹಾಕಿದ್ದೆ. ಇಲ್ಲಿ ಪಾಕ ತೆಗೆಸ್ಕೊಳಕ್ಕೋಸ್ಕರ ಬಂದಿದ್ದೆ. ಇಲ್ಲಿ ನಿಮಗೂ ಜೊತೆನೂ ಶೇರ್ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನಾನಿಲ್ಲಿ 1 kg ಅಕ್ಕಿಗೆ 3/4 kg ಬೆಲ್ಲ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮಿಕ್ಸಿಗೆ ಹಾಕ್ಕೊತಿದ್ದೀನಿ, ಬರೀ 1 kg ಅಲ್ವಾ ಅಂದ್ಬಿಟ್ಟು ಜರಡಿ ಹಿಡಿತಾ ಇದ್ದೀನಿ. ಇಲ್ಲಿ ಅವ್ರು ಮಿಕ್ಸಿಗೆ ಹಾಕ್ಕೊಡ್ತಾಯಿದ್ರು ನಮ್ಮಮ್ಮ, ನಾನಿಲ್ಲಿ ಜರಡಿ ಹಿಡಿತಾ ಇದ್ದೀನಿ. ಜಾಸ್ತಿ ಅಕ್ಕಿ ಇದ್ದರೆ ನಾವು ಮಾಮೂಲಿ ಮಿಷಿನ್ಗೆ ಹಾಕ್ಸ್ಕೊಂಬರ್ಬೋದು, 1 kgನೇ ಅಲ್ವಾ ಸಾಕು ಅಂದ್ಬಿಟ್ಟು ಇಲ್ಲಿ ಮಿಕ್ಸಿಗೆ ಹಾಕಿ ಹಾಕಿ ಎರಡೆರಡು ಸತಿ ಜರಡಿ ಹಿಡಿತಾ ಇದ್ದೀನಿ. ಜೊತೆಗೆ ಇಲ್ಲಿ ಪಾಕಕ್ಕೆ ಕೂಡ ಒಂದು ಕಡೆ ಬೆಲ್ಲ ಇಟ್ಕೊಂಡಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಇಬ್ಬರು ಸೇರಿ ಇಲ್ಲಿ ಪಾಕ ಎತ್ಕೊಟ್ರು ನನಗೆ. ಪ್ರತಿ ವರ್ಷವೂ ಇವರೇ ನಮಗೆ ಪಾಕ ಎತ್ಕೊಡೋದು. ಒಂದೊಂದು ಸಲ ನಾನೇ ಟ್ರೈ ಮಾಡಬೇಕು ಅಂದ್ಕೊತೀನಿ. ಸ್ವಲ್ಪ ಏನಂತಾರೆ, ಸ್ವಲ್ಪ ಭಯ ಇದೆ ಇನ್ನು. ನೋಡೋಣ, ಮುಂದಿನ ದಿವಸದಲ್ಲಿ ನಾನೇ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಇದನ್ನು ಪೂರ್ತಿ ನಾನೇ ಟ್ರೈ ಮಾಡಿದ್ದು. ಹಾಕೋ ಟೈಮಲ್ಲಿ ರಿಸ್ಕ್ ಬೇಡ ಅಂತ ಅವ್ರು ಹೆಲ್ಪ್ ಮಾಡ್ತಾಯಿದ್ದಾರೆ. ಒಂದು ಇದು ಪಾಕ ಹೆಂಗಾಗಿದೆ ಅಂತ ತಿಳ್ಕೊಳೋದು, ಒಂದು ತಟ್ಟೆಗೆ ನೀರಲ್ಲಿ ಸ್ವಲ್ಪ ಪಾಕ ಆಗಿರೋದನ್ನ ಹಾಕಿದ್ರೆ ಅದು ಫುಲ್ ಗಂಟು ಉಂಡೆ ಥರ ಆಗಬೇಕು. ಆವಾಗ ನಮಗೆ ಎಕ್ಸಾಕ್ಟಾಗಿ ಪಾಕ ಆಗಿದೆ ಅಂತ ಅರ್ಥ. ಲೈಕ್ ಎಳೆ ಪಾಕನೂ ಅಲ್ಲ, ಗಟ್ಟಿ ಪಾಕನೂ ಅಲ್ಲ, ಮೀಡಿಯಮ್ ಪಾಕ ಆಗಿದೆ ಅಂತ. ನೋಡಿ, ಈ ಥರ ಒಬ್ರು ಹಾಕ್ತಾಯಿದ್ರು ಒಬ್ಬರು ತಿರುಗಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಗಂಟು ಗಂಟು ಜಾಸ್ತಿ ಇರಬಾರ್ದು, ಕ್ಲೀನಾಗೆ ತಿರುಗಿಸ್ಬೇಕು. ನೀವು ಇದಕ್ಕೆ ಬೇಕಾದ್ರೆ ವಿಸ್ಕರ್ ಕೂಡ ಎತ್ಕೊಬೋದು, ಚೆನ್ನಾಗಿ ಬರುತ್ತೆ. ಇಲ್ಲಿ ಮಾಮೂಲಿ ಮುದ್ದೆ ಕೋಲಲ್ಲೇ ಚೆನ್ನಾಗಿ ತಿರುಗ್ತಾ ಇದ್ದಾರೆ.
ಸ್ವಲ್ಪ ಹಾಕ್ಬಿಟ್ಟು ತಿರುಗಿದ್ಮೇಲೆ ಮತ್ತೆ ಗ್ಯಾಪ್ ಕೊಡಬೇಕು. ಮತ್ತು ಅಕ್ಕಿ ಕೂಡ ಜಾಸ್ತಿ ಡ್ರೈ ಆಗಿರಬಾರ್ದು. ಕೈಯಲ್ಲಿ ಮುಷ್ಟಿ ಮಾಡಿದ್ರೆ ಅದು ಚೆನ್ನಾಗೇ ಹಿಡಿಬೇಕು, ಆ ಥರ ಇರಬೇಕು. ತುಂಬ ಡ್ರೈ ಆದರೂ ನಿಮಗೆ ಫುಲ್ ಕಜ್ಜಾಯ ಎಲ್ಲ ಒಣಗಿರೋ ಥರ ಬರುತ್ತೆ. ಇಲ್ಲಿ ಫುಲ್ಲು ನಾನೇನು ನೀರು ಸೋರಿಸಿದ್ದೆ, ಸೋರಿಸಿದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಹಾಗೆ ಮಿಕ್ಸಿಗೆ ಹಾಕಿ ಇಮಿಡಿಯೇಟ್ ಪಾಕ ತೆಗ್ದಿರೋದಿದು. ಕಜ್ಜಾಯ ಮಾತ್ರ ಸೂಪರಾಗಿ ಬಂದಿತ್ತು. ಆಲ್ಮೋಸ್ಟ್ ನಮ್ಮ ಮನೇಲಿ ಅರ್ಧ ಮುಕ್ಕಾಲು ಖಾಲಿ ಆಯಿತು. ಇನ್ನು ಬಿಸಿ ಬೇಕಾದಾಗ ಹಾಕೋದಲ್ವ, ಸೊ ಬೇಕಾದಾಗ ಹಾಕೋಣ ಅಂದ್ಬಿಟ್ಟು ಹಾಗೆ ಪಾಕ ಎತ್ತಿಟ್ಟಿದ್ದೀನಿ. ಪಾಕ ಏನು ಒಂದು ತಿಂಗಳು ಆರಾಮಾಗಿ ನೀವು ಸ್ಟೋರ್ ಮಾಡ್ಬೋದು. ಆಮೇಲೆ ಸ್ಟೋರ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ರುಚಿ ಇರೋಲ್ಲ, ಮಾಡಿದ್ರು ವೇಸ್ಟೇ. ಮ್ಯಾಕ್ಸಿಮಮ್ 15 ಡೇಸ್ ಅಥವಾ 1 ಮಂತ್ ಅಷ್ಟರಲ್ಲಿ ಖಾಲಿ ಮಾಡ್ಬೇಕು ನೀವು. ಇನ್ನು ನಮ್ಮಮ್ಮ ಏನಕ್ಕೆ ಅಷ್ಟು 9 kg ಹಾಕಿದ್ದಾರೆ ಅಂದರೆ, ಅವ್ರು ಅವ್ರ ಅಕ್ಕ ಮನೆಗೂ ತೊಗೊಂಡೋಗ್ಬೇಕಿತ್ತು, ಮತ್ತು ಕೊಡೋರ್ಗು ಯಾರ್ಯಾರು ಹಬ್ಬ ಮಾಡಿರಲ್ಲ, ಯಾರ್ಯಾರು ಕಜ್ಜಾಯ ಮಾಡಿರಲ್ಲ, ಅವ್ರಿಗೆ ಎವ್ರಿ ಇಯರ್ ಜಾಸ್ತಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ಅಷ್ಟು ಹಾಕಿದ್ದಾರೆ ಅವರು. ಅವ್ರ ಮನೇಲಿ ಮತ್ತೆ ಇವಾಗ 9 kg ಆಗಿ ಮತ್ತೆ ಇವಾಗ 1-2 kg ಮಾಡಿದ್ದಾರೆ. ಖಾಲಿ ಆಗೋಯ್ತು ಆಲ್ಮೋಸ್ಟು. ಇನ್ನು ನಮ್ಮನೇಲಿ ಪಾಕ ಮಾತ್ರ ಹಿಂದಿನ ದಿನ ತೆಗೆದಿಟ್ಟಿದ್ದು, ಬಟ್ ಕಜ್ಜಾಯ ಎಲ್ಲ ನಾವು ಯಾವಾಗ ಪೂಜೆ ಮಾಡ್ತೀರೋ ಆವಾಗ 1 ಅವರ್ಗೆ ಮುಂಚೆ ಅಥವಾ 2 ಅವರ್ಗೆ ಮುಂಚೆ ಮಾಡ್ಕೊತೀನಿ ಬಿಸಿ ಬಿಸಿ. Because ನಾವು ಬಿಸಿ ಕಜ್ಜಾಯದ ಪೂಜೆ ಮಾಡೋದಲ್ವ, ಅದಕ್ಕೋಸ್ಕರ ಬಿಸಿ ಕಜ್ಜಾಯ ಮಾಡೋದಕ್ಕೆ ಒಂದು 2 ಅವರ್ ಇದ್ದಂಗೆ ಮಾಡ್ಕೊತೀವಿ. ಇನ್ನು ಮನೆ ಕೂಡ ಏನೂ ಕ್ಲೀನ್ ಆಗಿರಲಿಲ್ಲ. ನಾವು ಪಾಕ ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗಿದ್ವಿ. ಸೊ ಹೋಗಿ ಬರೋ ಅಷ್ಟರಲ್ಲಿ ಸಾಕಾಗಿತ್ತು, ಫುಲ್ ಸ್ಟ್ರೈನ್ ಆಗಿತ್ತು. ಅದಕ್ಕೆ ಬಂದು ನೆಕ್ಸ್ಟ್ ಡೇ ಫುಲ್ 1 ಡೇಲಿ ಮನೆ ಕ್ಲೀನ್ ಮಾಡಿಕೊಂಡ್ರೆ ನನ್ನ ಹಸ್ಬೆಂಡು ಹೆಲ್ಪ್ ಮಾಡಿದ್ರು. ನಾನು ಪೂರ್ತಿ ವೀಡಿಯೋ ಕ್ಲೀನಿಂಗ್ ವೀಡಿಯೋ ಮಾಡಿಲ್ಲ. ನೋಡಿ, ಇದು ಹೊಸದೇವ್ರ ತಟ್ಟೆ ಪೂಜೆಗೆ ಅಂತ ಯೂಸ್ ಮಾಡೋದು. ಸೊ ಇದನ್ನು ಕವರಲ್ಲಿ ಕಟ್ಟಿ ಎತ್ತಿಟ್ಬಿಟ್ಟಿದ್ದೆ. ಸೊ ಇವಾಗ ತೆಗೆದು ಕ್ಲೀನಾಗಿ ವಾಶ್ ಮಾಡಿ ನ್ಯೂಸ್ ಪೇಪರ್ ಮೇಲೆ ಹಾಕಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಏನು ಅಂಟು ಮುಂಟು ಇಲ್ದಿರ ಪೂರ್ತಿ ಕ್ಲೀನಾಗೆಲ್ಲ ತೊಳೆದಿರೋ ಐಟಮ್ಸು, ಪೂಜೆ ಐಟಮ್ಸ್ ಎಲ್ಲ ಒಂದು ಕಡೆ ಸೆಗ್ರಿಗೇಟ್ ಮಾಡ್ಕೊತಾ ಇದ್ದೀನಿ. ಒಂದೇ ದಿನದಲ್ಲಿ ಮನೆ ಕ್ಲೀನಿಂಗು ಮತ್ತು ಏನು ಹಬ್ಬಕ್ಕೆ ಬೇಕಾಗಿರೋ ಐಟಮ್ಸು ಎಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ಸಾಕಾಗೋಯ್ತು. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ರಾತ್ರಿ 10, 10:15ವರೆಗೂ ಮಾಡ್ಕೊಂಡಿದ್ದೀವಿ. ಕೊನೆಗೆಲ್ಲ ಮಾಡಿ ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಇಲ್ಲಿ ಪೂಜೆಗೆ ಐಟಮ್ಸ್ ರೆಡಿ ಮಾಡಿದ್ದೀವಿ. ನೋಡಿ, ಇದು ನಾಟಿ ಬಾಳೆಹಣ್ಣು ಮತ್ತು ಕಸ್ತೂರಿ ಶಾವಂತಿಗೆ ಈ ಥರ ಎಲ್ಲ ಪೂಜೆಗೆ ಇಡಬೇಕು. ಪೂಜೆಗಿರೋ ಐಟಮ್ಸ್ಗೆಲ್ಲ ಹೋಗಿ ತೊಗೊಂಡು ಬಂದ್ವಿ. ಅಂದರೆ ನಾವಿಲ್ಲಿ ಅಡಿಕೆ, ದಾರದುಂಡೆ, ಆಮೇಲೆ ವಿಭೂತಿ ಮತ್ತು ಕೈ ಕಟ್ಟೋ ದಾರ, ಅರ್ಶಿನ ಕೊಂಬು ಇದನ್ನೆಲ್ಲ ನಾವು ಈ ಹೊಸದೇವ್ರ ತಟ್ಟೆ ಅಂತ ಕರಿತೀವಿ ಇದನ್ನು. ಈ ತಟ್ಟೆಯಲ್ಲೇ ಇಟ್ಬಿಟ್ಟು ಕಜ್ಜಾಯ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಸೊ ಇದನ್ನೆಲ್ಲ ಹಿಂದಿನ ದಿವಸ ನೈಟ್ ತೊಗೊಂಬಂದು ಇಟ್ಕೊಂಡು ಬೆಳಗ್ಗೆ ಸ್ನಾನ ಮಾಡಿದ್ದು ಇಲ್ಲಿ ತಟ್ಟೆಲೆಲ್ಲ ಜೋಡಿಸೋಣ ಅಂತ ರೆಡಿ ಮಾಡಿದ್ದೀನಿ. ಇನ್ನು ಮಾಮೂಲಿ ಸಣ್ಣ ರಂಗೋಲಿನೇ ಹಾಕಿದೆ. ಬೆಳಗ್ಗೆ ಬ್ಯುಸಿ ಇರೋದ್ರಿಂದ ರಂಗೋಲಿ ಹಾಕೊಂಡು ಕೂತ್ಕೊಳಕ್ಕೆ ಟೈಮ್ ಆಗಲ್ಲ ಅಂದ್ಬಿಟ್ಟು. ನೋಡಿ, ಫುಲ್ಲು ಮನೆ ಹೆಂಗಿತ್ತು, ಇವಾಗ ಹೆಂಗೆ ಕ್ಲೀನಾಗಿದೆ. ಮನೆ ಕ್ಲೀನಾಗಿದ್ರೇ ಒಂಥರ ಖುಷಿ ಆಗುತ್ತೆ, ಒಂಥರ ಪೂಜೆ ಮಾಡೋಕ್ಕೂ ಒಂದು ಒಳ್ಳೆ ವೈಬ್ ಕೊಡುತ್ತೆ.
ಬಟ್ ನಮ್ಮ ಯಜಮಾನ್ರು ಇದ್ದಿರೋದಕ್ಕೆ ಫುಲ್ಲು ನನಗೆ ಕೆಲಸ ಈಸಿ ಆಯಿತು. ಅವರು ಹೆಲ್ಪ್ ಮಾಡಿಕೊಟ್ಟಿಲ್ಲ ಅಂದಿದ್ದಿದ್ರೆ ನಿಜವಾಗ್ಲೂ ಮಧ್ಯರಾತ್ರಿನೇ ಆಗ್ತಾಯಿತ್ತೇನೋ. ಇಲ್ಲೊಂದು ಕಡೆ ನನ್ನ ಮಗನಿಗೆ ಕೆಮ್ಮು ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಯೂಶ್ವಲಾಗಿ ಅವನಿಗೆ ಇಂಗ್ಲೀಷ್ ಮೆಡಿಸನ್ ಕೊಡೋದು, but for the first time ಎಲ್ಲ ಟಿವಿಲೆಲ್ಲ ತೋರಿಸ್ತಾರಲ್ಲ ಜಾಸ್ತಿ ಕೆಮ್ಮು ಸಿರಪ್ ಕೊಡಬಾರ್ದು ಅಂತ, ಅದಕ್ಕೆ ಮನೇಲೇ ದೊಡ್ಡ ಪತ್ರೆ ಮತ್ತು ವೀಳ್ಯದೆಲೆ ಆಮೇಲೆ ಏನೇನೋ ಹಾಕ್ಬಿಟ್ಟು ನಮ್ಮ ಯಜಮಾನ್ರು ಮಾಡ್ತಾಯಿದ್ರು. ಸೊ ಅದು ಅವ್ರ ಡಿಪಾರ್ಟ್ಮೆಂಟ್, ನನಗಲ್ಲ. ನಾನು ಅದನ್ನು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸರಿ ಅಂತ ಕಜ್ಜಾಯ ಮಾಡ್ಕೊಳಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ತಾಯಿದ್ದೀನಿ ನಾನು. ಯಾಕಂದರೆ ನನಗೆ ಇಲ್ಲಿ ಅಡುಗೆ ಕೆಲಸ, ಪೂಜೆ ಕೆಲಸ ಇದೆಲ್ಲ ಜಾಸ್ತಿ ಇರೋದ್ರಿಂದ ಅದನ್ನು ಫುಲ್ ವೀಡಿಯೋ ಮಾಡ್ಕೊಂಡಿಲ್ಲ. ಬಟ್ ಟ್ರಸ್ಟ್ ಮೀ, ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಫಸ್ಟ್ ಟೈಮ್ ಅವ್ನು ಹುಟ್ದಾಗಿಂದ ಇಂಗ್ಲೀಷ್ ಮೆಡಿಸನ್ ಇಲ್ದಿರ ಈ ನಾಟಿ ಔಷಧಿಲೇ ವಾಸಿ ಆಗಿರೋದು. ಕಂಟಿನ್ಯೂಸ್ ಒಂದು 5-6 ದಿನ ಕೊಟ್ವಿ, ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ವಾಸಿ ಆಯಿತು. ನೋಡಿ, ಬಿಸಿ ಕಜ್ಜಾಯ ಮಾಡ್ಕೊತಾ ಇದ್ದೀನಿ. ಕಜ್ಜಾಯ ಮಾತ್ರ ಸೂಪರಾಗಿ ಬಂತು. ನಾನು ಒಬ್ಬಳೇ ಮಾಡ್ಕೊಳೋದ್ರಿಂದ ಒಂದೊಂದೇ ಹಾಕ್ತಾಯಿದ್ದೀನಿ, ಒಂದು ಕಡೆ ತಟ್ಟತ್ತೀನಿ, ಒಂದೊಂದು ಕಡೆ ಹಾಕೋದು. ಹಂಗೆ ಮಾಡಿಕೊಂಡು ಒಂದು 20-30 ಆಗೋಷ್ಟು ಮಾಡಿಕೊಂಡೆ. Because ರಾಶಿ ಹಾಕಬೇಕಲ್ಲ, 3 ರಾಶಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಜ್ಜಾಯ. ಇನ್ನು ದೇವ್ರ ಮನೆದು ಎಲ್ಲ ಕಜ್ಜಾಯ ಎಲ್ಲ ಮಾಡಿಟ್ಬಿಟ್ಟು ರೆಡಿ ಆಗಿಬಿಟ್ಟು ಬಂದು ಇಲ್ಲಿ ದೀಪ ಹಚ್ತಾ ಇದ್ದೀನಿ. ಕಜ್ಜಾಯ ಮಾಡೋಕ್ಕೆ ಆಲ್ಮೋಸ್ಟ್ 1 ಅವರ್ ಆಗೋಯಿತು. ಇಲ್ಲ ಅಂದಿದ್ದರೆ ಹಿಂದಿನ ದಿವಸನೇ ಮಾಡೋಂಗಿದ್ದಿದ್ರೆ ನಮ್ಗೆ ಈಸಿ ಆಗಿರೋದು. ಸೊ ಇಲ್ಲಿ ಮನೆ ಕೆಲಸನೂ ಮಾಡಿಕೊಂಡು ಕಜ್ಜಾಯನೂ ಒಬ್ಬಳೇ ಮಾಡಿ ಅಡುಗೆಗೂ ರೆಡಿ ಮಾಡಿಕೊಂಡು ಸಾಕಾಗೋಯ್ತು ಅವತ್ತು. ಫುಲ್ ಡೇ ಫುಲ್ಲು ಈವ್ನಿಂಗ್ವರೆಗೂ ಕಂಟಿನ್ಯೂಸ್ ಕೆಲಸ ಇತ್ತು. ಸೊ ನನ್ನ ಯಜಮಾನ್ರು ಪಾಪ ವೀಡಿಯೋ ಮಾಡಿಕೊಡ್ತಾಯಿದ್ರು ನಾನು ಅಲ್ಲಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇನ್ನು ಹಿಂದಿನ ದಿವಸನೇ ಕ್ಲೀನ್ ಮಾಡಿರೋದ್ರಿಂದ ತುಂಬ ಈಸಿ ಆಯಿತು. ಬೆಳಗ್ಗೆನೇ ಎದ್ದು ಪೂಜೆ ಮಾಡಿಕೊಂಡು ಅಡುಗೆ ಮಾಡೋದಷ್ಟೇ ಬ್ಯಾಲೆನ್ಸ್ ಇತ್ತು. ಇನ್ನು ಈ ವರ್ಷದ ದೊಡ್ಡ ಹಬ್ಬದಲ್ಲಿ ಇದು ಕೊನೆ ಹಬ್ಬ ಅಂತ ಹೇಳ್ಬೋದು. ಅಪ್ಪ ಸಾಕಾಯಿತು, ಮುಗೀತಪ್ಪ ಅಂತ ಅನಿಸ್ತು. ಒಂದು ಕಡೆ ಖುಷಿನೂ ಆಗುತ್ತೆ. ನಾವು ಹಬ್ಬದ ದಿವಸ ತಾನೇ ಅಷ್ಟೊಂದು ಸ್ಟ್ರೈನಾಗಿ ಕೆಲಸ ಮಾಡೋಕ್ಕಾಗುತ್ತೆ, ಎವ್ರಿ ಡೇ ಮಾಡೋಕ್ಕಾಗುತ್ತಾ? ಖಂಡಿತ ಇಲ್ಲ. ಮತ್ತು ಕೆಲವ್ರಿಗೆಲ್ಲ ಹಬ್ಬನೇ ಇರಲ್ಲ. ನಮಗೆ ಹಬ್ಬ ಇದ್ದು ನಾವು ಹಬ್ಬ ಮಾಡೋದು ಎಷ್ಟು ಖುಷಿ ಕೊಡುತ್ತೆ. ಮತ್ತು ತುಳಸಿ ಗಿಡ ಮುಂದೆ ನೋಂಬೇಕು ನಾವು, ತುಳಸಿ ಗಿಡ ಮತ್ತು ಎಲೆ ಗಿಡ ಯಾವುದಾದ್ರು. ಸೊ ಇನ್ನು ಈಚೆ ಕಡೆ ಎಲ್ಲನೂ ಅಲ್ಲಿ ಅರೇಂಜ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತುಳಸಿ ಗಿಡನೇ ನಾನು ದೇವ್ರ ಮನೆಗೆ ತಂದಿಟ್ಬಿಟ್ಟೆ. ಸೊ ಎರಡೂ ದೇವ್ರ ಹತ್ರನೂ ನೋಮ್ದಂಗೆ ಆಗುತ್ತೆ ಮತ್ತು ತುಳಸಿ ಗಿಡ ಹತ್ರನೂ ನೋಮ್ದಂಗೆ ಆಗುತ್ತೆ ಅಂತ. ಯೂಶ್ವಲಾಗಿ ಕೆಲವರೆಲ್ಲ ದೇವಸ್ಥಾನಕ್ಕೆ ಹೋಗಿ ಆಲ್ಮೋಸ್ಟ್ 50-70% ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ಪೂಜೆ ಮಾಡ್ಕೊಂಡು ಬರ್ತಾರೆ. ಬಟ್ ನಮಗೆ ಮುಂಚೆಯಿಂದನೂ ನಮಗೆ ಮನೆ ಹತ್ರನೇ ಅಥವಾ ಬಾವಿ ಹತ್ರ ಮತ್ತು ಒಂದು ತುಳಸಿ ಗಿಡದ ಹತ್ರ ಮಾಡಿ ಅಭ್ಯಾಸ. ಸೊ ನಾವು ಅದನ್ನೇ ಕಲ್ಚರ್ ಫಾಲೋ ಮಾಡ್ಕೊಂಬಂದಿದ್ದೀರಿ. ಮತ್ತು ನಮ್ಮ ಅಮ್ಮನ ಮನೆ ಕಡೆಯೂ ಅಷ್ಟೇ, ಅವರು ಕೂಡ ಯಾವಾಗಲೂ ತುಳಸಿ ಹತ್ರನೇ ನೋಮ್ತಾ ಇದ್ದಿದ್ದು. ನಮ್ಮದು ಹಳೇದು ಬಾವಿ ಇತ್ತು, ಅಲ್ಲೂ ಕೂಡ ಪೂಜೆ ಮಾಡೋರು. ಆಮೇಲೆ ಬಾವಿ ಕ್ಲೋಸ್ ಮಾಡಿದ್ಮೇಲೆ ತುಳಸಿ ಕಟ್ಟೆ ಹತ್ರನೇ ನೋಮ್ತಾ ಇದ್ದಿದ್ದು. ಸರಿ, ನನಗೂ ಅದೇ ಫಾಲೋ ಆಗಿಬಿಟ್ಟಿದೆ, ನಾನು ಅದನ್ನೇ ಫಾಲೋ ಮಾಡ್ಕೊಂಬಂದೆ. ಇನ್ನು ನನ್ನ ಮಗನಿಗೆ ಅವ್ರ ಅಜ್ಜಿ ಹೊಸ ಬಟ್ಟೆ ತೊಗೊಂಡು ಬಂದಿದ್ದರು, ಕುರ್ತಾನು ಪೈಜಾಮ. ಸರಿ ಅಂದ್ಬಿಟ್ಟು ಅದನ್ನೇ ಹಾಕಿದೆ ಅವನಿಗೆ.
ಇನ್ನು ಹಬ್ಬಕ್ಕೆ ಅಂತೆಲ್ಲ ನಾವು ಬಟ್ಟೆ ರೆಗ್ಯುಲರಾಗಿ ಶಾಪ್ ಮಾಡಲ್ಲ. ಹಬ್ಬಕ್ಕೆ ಆಗಲಿ ಬರ್ತಡೇಗೆ ಆಗಲಿ ಯಾವಾಗ ಯಾವಾಗ ನಂಗೆ ಚೆನ್ನಾಗಿ ಅನಿಸುತ್ತೋ ನಾನು ಆನ್ಲೈನಲ್ಲಿ ತರಿಸಿಟ್ಟಿರ್ತೀನಿ. ರೆಗ್ಯುಲರ್ ಸ್ಟಾಕ್ ಇದ್ದೇ ಇರುತ್ತೆ. ಟ್ರಿಪ್ಗೆ ಆಗಲಿ ಹಬ್ಬಕ್ಕೆ ಆಗಲಿ ಬರ್ತಡೇಗೆ ಯಾವುದಕ್ಕೂ ನಮ್ಮನೇಲಿ ಶಾಪ್ ಮಾಡೋ ಅಭ್ಯಾಸನೇ ಇಲ್ಲ. ತುಂಬ ರೇರು. ಏನಾನೋ ಅವ್ರ ಅಜ್ಜಿ ಕೊಡಿಸಿದ್ರೆ ಅಥವಾ ಅವ್ರ ಅಪ್ಪ ಯಾವಾಗಾನ ತೊಗೊಂಡು ಬರೋಣ ಹೋಗಿ ಅಂದರೆ ಹೋಗೋದು. ಸೊ ಇದನ್ನು ಒಂದೆರಡು ದಿವಸದ ಮುಂಚೆ ತಂದುಕೊಟ್ಟಿದ್ರು ಅವನಿಗೆ ಹಾಕು ಅಂದ್ಬಿಟ್ಟು, ಅದು ಹಬ್ಬದ ದಿನವೇ ಹಾಕು ಅಂತ. ಸರಿ, ಅದನ್ನು ಹಾಕ್ಕೊಂಡು ಅವ್ನು ರೆಡಿಯಾಗಿದ್ದ. ಅವನು ಫುಲ್ಲು ಖುಷಿಯಾಗಿ ಓಡಾಡ್ಕೊಂಡಿದ್ದ. ಇನ್ನು ಸಂಜೆ ಪಟಾಕಿ ಹೊಡೆಯೋ ಕಾರ್ಯಕ್ರಮ ಇತ್ತು. ಮತ್ತು ಮನೆಗೆ ಗೆಸ್ಟ್ ಕೂಡ ಬರೋರಿದ್ದರು. ಲಂಚ್ಗೆ ಇನ್ವೈಟ್ ಮಾಡಿದ್ವಿ. ನಾನು ಪೂಜೆ ಮುಗಿಸಿ ಬೇಗ ಬೇಗ ಅಡುಗೆಗೂ ರೆಡಿ ಮಾಡ್ಕೊಬೇಕಾಗಿತ್ತು. ಪಾಪ ನಮ್ಮ ಯಜಮಾನ್ರು ಹೆಲ್ಪ್ ಮಾಡಿಕೊಡ್ತಾರೆ, ಬಟ್ ಅವರು ದಾರ ಕೊಡೋಕೆ ಹೋಗ್ಬೇಕಿತ್ತು ನಮ್ಮ ತಾತನಿಗೆ ಪೂಜೆ ಮಾಡಿರೋದು. ಸೊ ಅವ್ರು ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿ ನಾನು ಅಡುಗೆ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಬೇಗ ಬೇಗ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ನಿಮ್ಮನೇಲೆಲ್ಲ ಹಬ್ಬ ಹೇಗಾಯಿತು? ಆಲ್ಮೋಸ್ಟ್ ಹಬ್ಬ ಆಗಿ 2 ವೀಕ್ಸ್ ಆಗ್ತಾಯಿದೆ, ಬಟ್ ಇವಾಗ ಈ ವಿಡಿಯೋ ಬರ್ತಾಯಿದೆ. ಮಾಡೋದು ಮನೆ ಕೆಲಸ, ಹೊರಗಡೆ ಕೆಲಸ ಇದ್ದಾಗ ಆಬ್ವಿಯಸ್ಲಿ ಎಲ್ಲನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ನಾವಿನ್ನು ದೀಪಾವಳಿ ಆಚರಿಸೋಕ್ಕೆ ವೇದಗಳಲ್ಲಿ ಸಾಕಷ್ಟು ಕಥೆಗಳಿದೆ. ಕೆಲವರು ಹೇಳ್ತಾರೆ, ಶ್ರೀರಾಮಚಂದ್ರ ವನವಾಸ ಮುಗಿಸ್ಕೊಂಡು ಅಯೋಧ್ಯೆಗೆ ಬಂದಾಗ ಅವತ್ತು ಅಮಾವಾಸ್ಯೆ ಇದ್ದಿದ್ದ ಕಾರಣ ದೀಪಗಳನ್ನೆಲ್ಲ ಹಚ್ಚಿ ಅವ್ರನ್ನ ಬರಮಾಡ್ಕೊಂಡಿದ್ದಾಗಿ ದೀಪಾವಳಿ ಆಚರಿಸ್ತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಬಲಿ ಚಕ್ರವರ್ತಿನ ಸಂಹಾರ ಮಾಡೋದಕ್ಕೆ ಆ ವಿಷ್ಣು ದೇವರೇ ವಾಮನ ರೂಪವಾಗಿ ಬಂದು ಅವರ ತಲೆ ಮೇಲೆ ಪಾದ ಇಟ್ಟಿದ್ದ ದಿನವೇ ಈ ಬಲಿಪಾಡ್ಯಮಿ. ಸೊ ಅವತ್ತು ಅವರು ನಿಷ್ಠೆ ಭಕ್ತಿಯಿಂದ ಪೂಜೆ ಮಾಡಿದ್ರಿಂದ ಅವರನ್ನು ನಾವು ಪೂಜೆ ಮಾಡೋಕ್ಕೋಸ್ಕರ ಇಲ್ಲಿ ಬಲಿಪಾಡ್ಯಮಿ ಆಚರಿಸ್ತೀವಿ ದೀಪ ಹಚ್ಚಿ ಅಂತ. ಇನ್ನು ಕೆಲವರು ಹೇಳ್ತಾರೆ, ನರಕಾಸುರನ ವಧೆ ಮಾಡಿದ್ದು ಅಂದರೆ ಸ್ವತಃ ಯಾರ ಕೈಲೂ ಆಗದೆ ಹೆತ್ತ ತಾಯಿ ಅಂದರೆ ಭೂದೇವಿನೇ ಸತ್ಯಭಾಮೆ ಆಗಿ ಅವ್ರನ್ನ ವಧೆ ಮಾಡಿದ ದಿನವೇ ಈ ದೀಪಾವಳಿ ಅಂತ ಹೇಳ್ತಾರೆ. ಬಟ್ ಯಾವುದೋ ಒಂದು ಕಾರಣ ದೇವ್ರನ್ನಂತೂ ನಾವು ಪೂಜೆ ಮಾಡಲೇಬೇಕು. ನಮ್ಮ ನಮ್ಮ ಕಾರಣ, ನಮ್ಮ ನಮ್ಮ ಭಕ್ತಿ, ಏನೇ ಇದ್ರೂ ಶ್ರದ್ಧೆಯಿಂದ ನಾವು ಮಾಡೋ ಕೆಲಸದಲ್ಲಿ ನಾವು ಭಕ್ತಿ ತೋರಿಸಿದ್ರೆ ಖಂಡಿತ ಅದು ನಮಗೊಂದಲ್ಲ ಒಂದಿನ ಫಲ ಕೊಡುತ್ತೆ. ಇನ್ನು ಪೂಜೆ ಮುಗಿಸ್ಬಿಟ್ಟು ನಾನಿಲ್ಲಿ ಬೇಗ ಬೇಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. Because already ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗ 1 ಗಂಟೆ ಆಗಿತ್ತು. 2, 2:30 ಅಷ್ಟರಲ್ಲಿ ಬೇಗ ಮುಗಿಸ್ಬೇಕು ಅಂತ ಟಾರ್ಗೆಟ್ ಇಟ್ಕೊಂಡು ಬೇಗ ಬೇಗ ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನು ದೀಪಾವಳಿಗೆ ಸ್ಪೆಷಲ್ ಅಡುಗೆ ಅಂದರೆ ಆಬ್ವಿಯಸ್ಲಿ ಕಜ್ಜಾಯ ಸ್ವೀಟಲ್ಲಿ. ಇನ್ನು ಖಾರ ಅಂತ ಬಂದರೆ ನೀರೊಟ್ಲು. ನಾವು ನಮ್ಮ ಮನೇಲಿ ಚಿಕ್ಕ ವಯಸ್ಸಿಂದನೂ ನಾವು ನೀರೊಟ್ಲು ಮಾಡೋ ಅಭ್ಯಾಸ. ಸೊ ಅದನ್ನು ಹಿಂದಿನ ದಿವಸನೇ ನೆನೆಹಾಕಿದ್ದೆ. ಅದ್ರ ರೆಸಿಪಿ ಇನ್ನು ಯಾವಾಗಲಾದ್ರೂ ತೋರಿಸ್ತೀನಿ ನೋಡಿ. ಇಷ್ಟು ಅಡುಗೆನ ಒಬ್ಬಳೇ ನಾನು 1.5 ಅವರಲ್ಲಿ ಮಾಡಿಕೊಂಡೆ.
ಇಲ್ಲಿ ಬ್ರೆಡ್ ಪಲಾವ್ ಆ್ಯಸ್ ಯೂಶ್ವಲ್ ನಮ್ಮನೇಲಿ ಅದು ಫೇವ್ರೆಟ್ಟು. ಅದು ವೈಟ್ ರೈಸು, ರಸಮ್ಮು, ಆಲೂಗಡ್ಡೆ ಬೋಂಡ ಮತ್ತು ನೀರೊಟ್ಲು. ಇಷ್ಟು ಮಾಡೋಷ್ಟ್ರಲ್ಲಿ ಸಾಕಾಗೋಯ್ತು. ಸರಿ, ಇದನ್ನು ತಿನ್ಕೊಂಡು ರಾತ್ರಿಗೆ ಬೇರೆ ಏನಾದರೂ ಟ್ರೈ ಮಾಡೋಣ ಅಂದ್ಬಿಟ್ಟು ಇಷ್ಟು ಕಂಪ್ಲೀಟ್ ಮಾಡಿ ಇನ್ನು ಸಂಜೆ ಪಟಾಕಿ ಹೊಡೆಯೋಣ ಅಂತ ಟೆರೆಸ್ ಮೇಲೆ ಬಂದ್ವಿ. ಬಟ್ ಟೆರೆಸ್ ಮೇಲೆ ವರ್ಕ್ ಆಗಿಲ್ಲ, because ತುಂಬ ಕತ್ಲಿದ್ದಿದ್ದರಿಂದ ಅಲ್ಲಿ ಲೈಟ್ಸ್ ಏನೂ ಇರಲಿಲ್ಲ. ಮತ್ತೆ ಕೆಳಗಡೆ ಬಂದ್ವಿ. ಕೆಳಗಡೆ ಪಾರ್ಕಿಂಗಲ್ಲೇ ಹೊಡೆಯೋಣ ಅಂದ್ಕೊಂಡು, ಬಟ್ ಇಲ್ಲೆಲ್ಲ ಗಾಡಿ ತುಂಬ ಓಡಾಡ್ತಾ ಇರುತ್ತೆ ಅಂದ್ಬಿಟ್ಟು ಬೇಡ ಅಂದ್ಕೊಂಡ್ವಿ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮೇಲೆ ಟೆರೆಸ್ ಮೇಲೆ ಕಷ್ಟ ಆಯಿತು ಅಂದ್ಬಿಟ್ಟು ಇಲ್ಲೇ ಬಂದ್ವಿ. ನನ್ನ ಫ್ರೆಂಡು ಫ್ರೆಂಡ್ ಫ್ಯಾಮಿಲಿ ಕೂಡ ಬಂದಿದ್ದರು. ಸೊ ಪಟಾಕಿ ಹೊಡಿಯೋಕ್ಕೆ ಇನ್ನಿರೋ ಪಟಾಕಿ ಎಲ್ಲ ಖಾಲಿ ಮಾಡಬೇಕಲ್ಲ, ಅವ್ರಿಗೊಂದು ಸಖತ್ ಎಕ್ಸೈಟ್ಮೆಂಟ್, ನನ್ನ ಮಗನಿಗೂ ಮತ್ತು ನನ್ನ ಫ್ರೆಂಡ್ ಮಗನಿಗೆ. ಅವನಂತೂ ಎಷ್ಟು ಎಕ್ಸೈಟೆಡ್ ಆಗಿದ್ದ ಅಂತಂದರೆ ತುಂಬ ಖುಷಿಯಾಗಿ ಎಲ್ಲ ಪಟಾಕಿನೂ ಇಂಟ್ರೆಸ್ಟಾಗಿ ಹೊಡಿತಾಯಿದ್ರು. ನಾನಂತೂ ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೆ. ನನಗಂತೂ ಸಿಕ್ಕಾಪಟ್ಟೆ ಭಯ. ಚಿಕ್ಕ ವಯಸ್ಸಿಂದನೂ ನಾನು ಈ ಥರ ದೊಡ್ಡ ಪಟಾಕಿ ಯಾವುದೂ ಹೊಡಿಯಲ್ಲ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ಇಯರು ಸುಮಾರು ಜನ ಪಟಾಕಿ ಹೊಡಿತಾಯಿದ್ರು. ಲಾಸ್ಟ್ ಇಯರೆಲ್ಲ ಅಷ್ಟು ಸೌಂಡೇ ಕೇಳ್ತಾ ಇರಲಿಲ್ಲ. ಈ ಇಯರ್ ಕಂಟಿನ್ಯೂಸ್ ಒಂದು 2 ಡೇಸ್ ಮುಂಚೆಯಿಂದನೇ ನಾನಂತೂ ಸಿಕ್ಕಾಪಟ್ಟೆ ಪಟಾಕಿ ಹೊಡೆಯೋದನ್ನು ನೋಡಿದೆ. ಇನ್ನು ಈ ರೀತಿಯಾಗಿತ್ತು ನಮ್ಮನೆ ದೀಪಾವಳಿ ಹಬ್ಬ 2025. ತುಂಬ ಚೆನ್ನಾಗಾಯಿತು, ನಾವು ಅಂದ್ಕೊಂಡಿದ್ದಕ್ಕಿಂತ ಹಬ್ಬ. ಕತ್ತಲನ್ನು ಸರಿದು ಬೆಳಕಿನೆಡೆಗೆ ನಡೆಯುವುದೇ ದೀಪಾವಳಿ. ಇನ್ನು ಈ ವರ್ಷ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿದ್ದು ಯುಗಾದಿ ಹಬ್ಬದಿಂದ, ಇವಾಗ ದೀಪಾವಳಿ ತನಕ ಬಂದಿದೆ. ಸೊ ಎಲ್ಲ ಹಬ್ಬಗಳು ನಾವು ಮಾಡಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನನಗೂ ಒಂದು ಇದು ವೀಡಿಯೋಸ್ ಎಲ್ಲ ಮೆಮೊರೀಸ್ ಆಗಿ ಉಳ್ಕೊತು. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ನಿಮ್ಗೆ ಅನಿಸಿರೋ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಸ್ವಲ್ಪ ಹಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು. ಅದನ್ನು ಶೇರ್ ಮಾಡಿದ್ಮೇಲೆ ನಾನು ರೆಸಿಪಿ ವೀಡಿಯೋಸ್ನ ಶೇರ್ ಮಾಡ್ತೀನಿ. Because ಇದು ಜಾಸ್ತಿ ಎಲ್ಲ ಬ್ಯಾಕಪ್ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ಫಸ್ಟ್ ಹಬ್ಬದ್ದು ಶೇರ್ ಮಾಡಿ ಆಮೇಲೆ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ. ಬಟ್ ಸುಮಾರು ಜನ ನನ್ನ ರೆಸಿಪಿ ವೀಡಿಯೋಸ್ನ ಪರ್ಸ್ನಲಾಗೂ ಕೇಳ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತೆ. ಖಂಡಿತ ಶೇರ್ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಹೇಳ್ತೀನಿ. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾನು ನನ್ನ ಫ್ರೆಂಡ್ ಪಟಾಕಿ ಹೊಡಿತಾರೋ. ಸುಮಾರು ಚಿಕ್ಕ ವಯಸ್ಸಲ್ಲಿ ಯಾವಾಗೋ ಒಂದು ಸಲ ಹೊಡೆದಿರೋದು ಜ್ಞಾಪಕ. ಇವಾಗ ನಮ್ಮ ಮಕ್ಕಳು ದೊಡ್ಡವರಾಗಿ ಅವರು ಪಟಾಕಿ ಹೊಡೆಯೋದನ್ನ ನೋಡೋದನ್ನೇ ತುಂಬ ಖುಷಿ ಆಗುತ್ತೆ. ಲೈಫೇ ಇಷ್ಟ ಅಲ್ವಾ? ಯಾವಾಗ ಏನಾಗಬೇಕು ಅಂತ ಇರುತ್ತೋ ಅದು ಹಾಗೇ ಆಗುತ್ತೆ. ಯಾರ ಕೈಯಲ್ಲೂ ಅದನ್ನು ನಿಲ್ಸೋಕ್ಕೂ ಆಗಲ್ಲ, ಬದಲಾಯಿಸೋಕ್ಕೂ ಆಗಲ್ಲ. ಈ ವರ್ಷದ ಹಬ್ಬ ಹೀಗಿತ್ತು. ಮತ್ತೆ ನೆಕ್ಸ್ಟ್ ವೀಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. Until then, take care, wait for the next videos, stay tune. ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬ ಇಂಪಾರ್ಟೆಂಟ್. ಬಾಯ್ ಎಲ್ರಿಗೂ.